ಸಾಧನೆಯ ಸಮಾವೇಶ ಮಾಡೋದಕ್ಕಿಂತ ಸೂತಕದ ದಿನಾಚರಣೆ ಮಾಡಬೇಕಾಗಿತ್ತು. ಯಾವುದೇ ರೀತಿಯ ಆಡಳಿತ ಸರಿಯಾಗಿ ಮಾಡಿಲ್ಲ, ದುರಾಡಳಿತ ಮಾಡಿದ್ದಾರೆ ಅಂತ ಬಿಜೆಪಿ ಆರೋಪ ಮಾಡ್ತಾರೆ.
ಆರ್ ಅಶೋಕ್ ಅವ್ರು ಇನ್ನೂ ಒಂದು ಹೇಳಿದಾರೆ, ಮರ್ತಿರ್ ಕಾಣ್ತದೆ. ಯಾವ ಪುರುಷಾರ್ಥಕ್ಕೆ ಮಾಡ್ತಾರೆ?
ಹೌದು ಸರ್, ಹೌದು ಸರ್, ಹೌದು, ಹೌದೌದು.
ಹೌದಿಲ್ಲ? ಪುರುಷಾರ್ಥ ಇದ್ದವರೇ ಈ ಕೆಲಸ ಮಾಡ್ತಾರೆ. ಯಾಕಂದರೆ ಒಂದು ಲಕ್ಷ ಕೋಟಿ ಗ್ಯಾರಂಟಿ ಹಣ ಕೊಡಬೇಕಾದ್ರೆ ಪುರುಷಾರ್ಥ ಬೇಕು ಅದಕ್ಕೆ. ಮತ್ತು ಯಾರಿಗೆ ವಸತಿ ರಹಿತರಾಗಿ ಬದುಕ್ತಾ ಇದ್ರು, ಮೊದಲನೇ ಬಾರಿಗೆ ನಮ್ಮ ಒಬ್ಬ ಸಚಿವರು ಪಾಪ ಕೃಷ್ಣ ಬೈರೇಗೌಡರು ಎರಡು ಕಾರ್ಯಕ್ರಮ ಮಾಡಿದರು. ಎರಡು ಕಾರ್ಯಕ್ರಮದಲ್ಲಿ ಒಂದು ಲಕ್ಷಕ್ಕಿಂತಲೂ ಹೆಚ್ಚಿಗೆ ಜನರಿಗೆ ಹಕ್ಕುಪತ್ರ ವಿತರಣೆ ಮಾಡ್ತಾ ಇದ್ದಾರೆ. ಯಾವ ಮಂತ್ರಿ ಮಾಡಿದ್ದಾರೆ ಇದನ್ನು? ಅವ್ರಿಗೆ ನಾವು ಅಟ್ಲೀಸ್ಟು ಮಾಡ್ದವ್ರಿಗೆ ಮಾಡಿದಾರೆ ಅನ್ಬೇಕು. ಮಾಡದೇ ಇರೋರ್ಗೆ ಏನಾದರೂ ಅವ್ರು ಟೀಕೆ ಮಾಡಿದ್ರೆ ನಾವೇನೂ ಬೇಡ ಅನ್ನೋಂಗಿಲ್ಲ. ಯಾವಾಗಲೂ ಹೆಲ್ದಿ ಟೀಕೆ ಇರಬೇಕು. ನನಗನ್ನಿಸ್ತದೆ ಅಶೋಕ್ ಅವ್ರು ತಪ್ಪು ಗ್ರಹಿಕೆಯಿಂದ ಮಾತಾಡಿದ್ದಾರೆ, ಅದನ್ನ ಅಷ್ಟು ಸೀರಿಯಸ್ ತಗೊಳ್ಳೋದು ಬೇಡ. ಮತ್ತು ತಾವು ಇಲ್ಲೇ ಇದ್ದೀರಿ, ಎರಡು ವರ್ಷನಾಗ ಈ ಮೆಡಿಕಲ್ ಕಾಲೇಜು ನೀವು ಸಾಕ್ಷಿ ಇದ್ದೀರಿ. ಈಗ ಎಲ್ಲಿ ನನ್ನ ನಿಂದಿರ್ಸಿದ್ದೀರಿ, ಇಲ್ಲೇನಿತ್ತು ಅವಾಗ? ಇಂಜಿನಿಯರಿಂಗ್ ಕಾಲೇಜ್ನಲ್ಲಿ ಮೆಡಿಕಲ್ ಕಾಲೇಜ್ ನಡೀತಿತ್ತು. ಇವತ್ತು ಮೆಡಿಕಲ್ ಕಾಲೇಜ್ನಲ್ಲಿ ಮೆಡಿಕಲ್ ಕಾಲೇಜ್ ನಡೀತಾ ಇದೆ ಇಲ್ಲೋ? ಹಾವೇರಿನಲ್ಲಿ ಮೂರು ಕುಡಿಯುವ ನೀರಿನ ಯೋಜನೆಗಳಲ್ಲಿ ಎರಡು ಮುಗಿಸ್ತಾ ಇದ್ದೀವಿ, ಒಂದು ಇನ್ನೊಂದು ಸ್ವಲ್ಪ ತಡ ಆಗ್ತಾ ಇದೆ, ಅದನ್ನು ನಾನು ಒಪ್ತೀನಿ. ಸಾವಿರದ ಮುನ್ನೂರು ಕೋಟಿ ಸಂಪೂರ್ಣ ಯುಟಿಲೈಸ್ ಮಾಡ್ತಕ್ಕಂಥ ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ. ಎಲ್ಲ ರೀತಿಯಿಂದ ಹಾವೇರಿಗೂ ಕೂಡ ಯಾಕೆ ಈ ಕಾರ್ಯಕ್ರಮ ನಾವು ಮಾಡಿದ್ದೀವಿ ಅಂದರೆ, ಇಡೀ ರಾಜ್ಯನಾಗ ಮೊದಲನೇ ಸ್ಥಾನದಲ್ಲಿ ಹೊಸಪೇಟೆ ಇತ್ತು, ಅಲ್ಲಿ ಮೊದಲನೇ ಬಾರಿಗೆ ಅಲ್ಲಿ ಮಾಡಿದ್ವಿ. ಎರಡನೇ ಸ್ಥಾನದಲ್ಲಿ ಹಾವೇರಿ ಇದೆ, ಅದಕ್ಕೆ ಇಲ್ಲಿ ಹಾವೇರಿಯಲ್ಲಿ ಮಾಡಿದ್ವಿ ಅಷ್ಟೇ. ಹಾವೇರಿನಲ್ಲಿ ಮಾಡೋದ್ರಿಂದ ಅಕ್ಕಪಕ್ಕದ ಜಿಲ್ಲೆಯವ್ರ ಜನರಿಗೂ ಸಮೀಪ ಆಗುತ್ತೆ, ಇದು ಒಂದನೇದು. ಎರಡನೇದು, ಹಾವೇರಿಯಲ್ಲಿ ಅತಿ ಹೆಚ್ಚು ಬೆನಿಫಿಷರೀಸ್ ಅದಾರೆ. ಹೆಚ್ಚು ಕಡಿಮೆ ಇವತ್ತು ಇಪ್ಪತ್ನಾಲ್ಕು ಸಾವಿರ ನಾವು ರೀಚ್ ಆಗ್ತಾ ಇದ್ದೀವಿ. ಸೊ ಆ ಒಂದು ಹಿನ್ನೆಲೆಯಲ್ಲಿ ಹಾವೇರಿ ಸೆಂಟರ್ ಆಗೋದ್ರಿಂದ ನಾವು ಈ ಕಾರ್ಯಕ್ರಮ ಮಾಡಿದ್ದೀವಿ. ಇದರಲ್ಲಿ ಅಸೂಯೆ ಪಡ್ಕೋಬಾರ್ದು. ಇದು ಸಾರ್ವಜನಿಕರಿಗೆ ಮಾಡಿರ್ತಕ್ಕಂಥ ಕಾರ್ಯಕ್ರಮ, ಯಾವುದೇ ಪಕ್ಷಕ್ಕಾಗಲಿ ಯಾವುದೇ ವ್ಯಕ್ತಿಗಾಗಲಿ ಸೀಮಿತವಾಗಿರ್ತಕ್ಕಂಥ ಕಾರ್ಯಕ್ರಮ ಅಲ್ಲ. ದಯಮಾಡಿ ಇದನ್ನು ಖುಷಿ ಪಡಲಿ, ಇನ್ನೂ ಮಾಡ್ತಕ್ಕಂಥ ಪ್ರೇರಣೆ ಕೊಡಲಿ, ಹೆಲ್ದಿ ಟೀಕೆ ಮಾಡಲಿ, ಖಂಡಿತ ಅದ್ರ ಬಗ್ಗೆ ಉತ್ತರ ಕೊಡ್ತೀನಿ.
ಯಾರಾಗ್ತಾರೆ ಎಂಎಲ್ಎ ಅಭ್ಯರ್ಥಿ ಎರಡ್ ಸಾವಿರದ ಇಪ್ಪತ್ತೆಂಟು ಶೀಘ್ರದಲ್ಲೇ. ಪ್ರತಿದಿನ ಒಂದೊಂದು ಕ್ಷೇತ್ರದ ಟಿಕೆಟ್ ಆಕಾಂಕ್ಷಿಗಳ ಸಂಪೂರ್ಣ ಮಾಹಿತಿ ಪೊಲಿಟಿಕಲ್ ಜರ್ನಲಿಸ್ಟ್ ಕೆಎಂ ಶಿವಕುಮಾರ್ ಅವರಿಂದ ಕರ್ನಾಟಕದ ನಂಬರ್ ಒನ್ ಡಿಜಿಟಲ್ ಮೀಡಿಯಾ ನಿಮ್ಮ ನೆಚ್ಚಿನ ಕರ್ನಾಟಕ ಟಿವಿಯಲ್ಲಿ ಮಾತ್ರ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.